ಈಗ ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ ನಮ್ಮ ರಾಜ್ಯದಲ್ಲಿ ಪೊಟೆನ್ಷಿಯಲ್ ಇರೋದು ನಿಮ್ಮ ಕರಾವಳಿಲೆ ಹೆಲ್ತ್ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕೂ ಇದೆ ಧಾರ್ಮಿಕವಾದಂತ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ ಮತ್ತು ನಮ್ಮ ಅಧ್ಯಕ್ಷ ನಮ್ಮ ಹೇಳಿದಂಗೆ ಬಹಳ ಒಂದು ದೊಡ್ಡ ಸೀ ಲ್ಯಾಂಡ್ ಇದೆ ಏನೇನೋ ಕನ್ಸು ನಮ್ಮ ಸಜ್ಜನಿ ನಾವು ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿದೆ ಒಂದು ನಮ್ಮ ಶಾಸಕರುಗಳಿಗೆ ಒಂದು ಸಪ್ರೇಟ್ ಒಂದು ಮೀಟಿಂಗ್ ಮಾಡಿ ಅವ್ರ ರಿಕ್ವೆಸ್ಟ್ ಅಂದರೆ ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈಸ್ ಡೆಡ್ ನೋ ಆಕ್ಟಿವಿಟೀಸ್ ಬರೀ ಧಾರ್ಮಿಕವಾದಂಥ ಕೆಲವುಗಳು ಸ ಭಜನೆಗಳು ಮತ್ತೊಂದು ಬಯಲಾಟ ಯುದ್ಧ ಬಿಟ್ಟರೆ ಬೇರೆ ಯಾವ ಥರದ ಆಕ್ಟಿವಿಟೀಸ್ ಇಲ್ಲ ಯಾಕೆ ಹಿಂಗೆ ಆಗ್ತಾ ಇದೆ ಅಂಥೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೇನೋ ಒಂದು ಪ್ರಪೋಸಲ್ ತಂದರೆ ಯಾಕೆಂದರೆ ಇವತ್ತು ಲಾಸ್ಟ್ ಟೂ ಇಯರ್ಸಿಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು ಪಿ ಯು ಸಿ ಕಾಲೇಜ್ ಸಜೆಷನ್ ಕೊಡಿ ಸರ್ ರಾತ್ರಿ ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ನಡೀತದೆ ಮಂಗ್ಳೂರು ಯಾರು ಬೇರೆ ಸಿ ಐ ಟಿ ಬಿ ಟಿ ಪ್ರಪೋಸ್ ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಡೂ ನೋ ನಾಟ್ ಇವನ್ ಎ ಸಿಂಗಲ್ ಕಾಂಪ್ಲೆಕ್ಸ್ ಇಸ್ ಇದಾರೆ ಈಗೇನೋ ಒಂದು ಮೂರ್ನಾಲ್ಕೇನೋ ಈಶೆ ಬರ್ತಾ ಇದೆ ಹೈಯೆಸ್ಟ್ ನಂಬರ್ ಆಫ್ ಇಂಜಿನಿಯರಿಂಗ್ ಕಾಲೇಜಸ್ ಇರೋದಲ್ಲೇ ಹೈಯೆಸ್ಟ್ ನಂಬರ್ ಆಫ್ ಮೆಡಿಕಲ್ ಕಾಲೇಜಸ್ ಇರೋದಿದೆ ಬಟ್ ಅಲ್ಲಿರೋರೆಲ್ಲ ದಿ ಟಾಪ್ ಕ್ರೀಮ್ ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ ಮುಂಬೈಗೆ ಹೋಗ್ತಾ ಇದ್ದಾರೆ ದುಬೈಗೆ ಹೋಗ್ತಾ ಇದ್ದಾರೆ ವೈ ಇಸ್ ದಟ್ ಯಂಗ್ಸ್ಟರ್ಸ್ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಶೆ ಬರಕ್ಕೆ ಹೋಗಲ್ಲ ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿ ಇರಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಅವ್ರು ತಲೆ ಓಡಬೇಕಲ್ಲ ಅದಕ್ಕೆ ಡೆಡ್ ಆಗಿದೆ ಸಿಟಿ ನಾನು ಸರ್ವೆ ಅದಕ್ಕೆ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು ಏನ್ ಮಾಡಬೇಕು ಜನ ಹೊರಗಡೆ ಹೋಗಿ ಮಾಡಬೇಕು ಅನ್ನೋದನ್ನ ನೀವೊಂದು ಪ್ರಪೋಸಲ್ ಸರ್ಕಾರ ಕೊಡಿ ಎಸಿ ಅಲ್ಲಿ ಮರವಂತೆ ಬೀಚ್ ಅಲ್ಲಿ ಹಾಗೆ ಆಯ್ತು ಏಳು ಗಂಟೆ ನಂತರ ಏನು ಆಕ್ಟಿವಿಟಿ ಇಲ್ಲ ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನೂ ಕರೆದ ಸಭೆ ಕರೆದೆ ಒಂದು ಸ್ಟ್ರೀಟ್ ರೈಟ್ ಹಾಕ್ಲಿಕ್ಕೆ ಎರಡು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ इलाकेಯಲ್ಲಿ ಹೈಮಸ್ಟ್ ಹಾಕಲಿಕ್ಕೆ ಅನುದಾನ ಇಲ್ಲ ಅಂತಿದ್ದಾರೆ ಸೊ ಹಾಗಾಗಿ ಯಾವ ಡೇ सेफ्टी ಹೇಳಿದ ಪಾಯಿಂಟ್ ಎಂಎ ಕೌಂಟಲ್ ಅಲ್ಲ ಒಂದ್ ಒಂದ್ ಸೆಕೆಂಡ್ ಮುಖ್ಯಮಂತ್ರಿಗಳು ಬಹಳ ಚೆನ್ನಾಗಿ ಒಂದ್ ಉಲ್ಲೇಖ ಮಾಡಿದರೆ ಉಪಮುಖ್ಯಮಂತ್ರಿಗಳೇ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಯಾಕಂತ ಹೇಳಿ ನೀವು ನಮ್ಮಲ್ಲಿ ಐ ಟಿ ಫೀಲ್ಡ್ ಬರ್ತಾ ಇಲ್ಲ ಅಂತ ಹೇಳಿ ಏಳು ಗಂಟೆ ನಮ್ಮಲ್ಲಿ ಡೆಡ್ ಇರುವ ಇವತ್ತು ಇಷ್ಟು ನಮ್ದು ಯಂಗ್ಸ್ಟರ್ಸ್ ಇರುವಂತ ಖಂಡಿತವಾಗಿ ನೀವು ಏನು ನಿರ್ಧಾರ ತಗೊಳ್ತೀವಿ ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೇವೆ ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲಾ ದೃಷ್ಟಿಯಿಂದಲೂ ಬೆಳೆ ಡೆವಲಪ್ಮೆಂಟ್ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪ ಮುಖ್ಯಮಂತ್ರಿಗಳೇ ನಿಮ್ ಜೊತೆ ನಮ್ಮೆಲ್ಲಾ ಚರ್ಚೆ ಬರ್ರಿ ಈಗ ಇಷ್ಟು ಇಬ್ರು ಒಂದ್ ಸಪ್ರೇಟ್ ಮೀಟಿಂಗ್ ಮಾಡ್ತೀವಿ ನಿಮ್ ಖಂಡಿತ